ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ಫಣಿಯಮ್ಮನ ಜೀವನದ ಒಂದು ಮುಂದುವರೆದ ಭಾಗವನ್ನು ನಾವು ನೋಡ್ತಾ ಹೋಗೋದಾದರೆ, ಫಣಿಯಮ್ಮ ಹೆಬ್ಬಲಿಗೆಯಿಂದ ಕೋಣಂದೂರಿಗೆ ತನ್ನ ಸಂಬಂಧಿಯೊಬ್ಬರ ಬಾಣಂತನವನ್ನು ಮಾಡೋದಕ್ಕೆ ಬಂದಿರ್ತಾಳೆ. ಅಲ್ಲೇ ಸಾಕಷ್ಟು ದಿವಸಗಳ ಕಾಲ ಫಣಿಯಮ್ಮ ಕೋಣಂದೂರಿನಲ್ಲಿ ಉಳ್ಕೊಂಡಿರ್ತಾಳೆ. ಇದಾದ ನಂತರದಲ್ಲಿ ಅವಳ ಸೋದರ ಮಾವನ ಮಗ ಸೀತಾರಾಮ ಅಂತ ಹೇಳಿ ಇರ್ತಾನೆ. ಆ ಸೀತಾರಾಮನ ಮಗಳಿಗೆ ಸಣ್ಣ ವಯಸ್ಸಿನಲ್ಲಿಯೇ ಮದುವೆಯನ್ನು ಮಾಡಿರ್ತಾರೆ. ಆಕೆ ಸುಮಾರೊಂದು 15-16 ವರ್ಷ ವಯಸ್ಸಿರುವಾಗಲೇ ತನ್ನ ಗಂಡನನ್ನು ಕಳ್ಕೊಂಡಿರ್ತಾಳೆ. ಗಂಡನನ್ನು ಕಳ್ಕೊಂಡಂತಹ ನಂತರದಲ್ಲಿ ಅವತ್ತಿನ ಕಾಲದ ಎಲ್ಲ ಹೆಣ್ಣು ಮಕ್ಕಳ ಪರಿಸ್ಥಿತಿಯು ಕೂಡ ಒಂದೇ, ಅಂದರೆ ಅವರನ್ನು ಮಡಿಯನ್ನಾಗಿ ಮಾಡ್ತಾ ಇರ್ತಾರೆ. ಮಡಿ ಅಂತ ಹೇಳಿದರೆ ಬಿಳಿ ಅಥವಾ ಕೆಂಪು ಸೀರೆಯನ್ನು ಉಟ್ಕೊಳ್ಬೇಕು. ಅವರು ಕೈಗೆ ಬಳೆಯನ್ನು ಹಾಕೋದು, ಕುಂಕುಮವನ್ನು ಇಡೋದು ಅಥವಾ ಕೂದಲನ್ನು ಬೆಳೆಸ್ಕೊಳ್ಳೋದು, ಅದು ಯಾವುದಕ್ಕೆ ಕೂಡ ಅವರಿಗೆ ಅವಕಾಶಗಳು ಇರಲಿಲ್ಲ. ಹೀಗೆ ಸೀತಾರಾಮನ ಮಗಳು ದಾಕ್ಷಾಯಿಣಿ ಕೇವಲ 16 ವರ್ಷಕ್ಕೇ ಗಂಡನನ್ನು ಕಳ್ಕೊಂಡಿರ್ತಾಳೆ. 9ನೇ ದಿವಸ ಅವಳ ತಾಳಿ ಮತ್ತು ಕುಂಕುಮವನ್ನೆಲ್ಲ ಕಿತ್ತು ಹಾಕಲಾಗಿರುತ್ತೆ. 10ನೇ ದಿವಸ ಬೆಳಗ್ಗೆ ಆಕೆಯ ತಲೆಯ ಕೂದಲನ್ನು ಸಂಪೂರ್ಣವಾಗಿ ಬೋಳಿಸಲಾಗತ್ತೆ. ಅದಾದ ನಂತರದಲ್ಲಿ ಆಕೆಗೆ ಇನ್ನೂ ಚಿಕ್ಕ ವಯಸ್ಸು. ಫಣಿಯಮ್ಮ ಆಕೆಯ ಕುಟುಂಬದವರೆಲ್ಲರಿಗೂ ಕೂಡ ಹೇಳಿರ್ತಾರೆ, ಇನ್ನೊಂದು 4 ವರ್ಷವಾದರೂ ಆಗಲಿ, ಅದಾದ ನಂತರದಲ್ಲಿ ಬೇಕಾದ್ರೆ ಆ ಹುಡುಗಿಯ ತಲೆ ಕೂದಲನ್ನು ತೆಗೆಯುವಂಥ ಒಂದು ಕಾರ್ಯವನ್ನು ಮಾಡೋಣ, 4 ವರ್ಷದಾದ್ರೂ ಹುಡುಗಿ ಸ್ವಲ್ಪ ಆರಾಮಾಗಿರಲಿ ಅನ್ನುವಂಥದ್ದು ಫಣಿಯಮ್ಮನ ಒಂದು ಆಶಯ ಆಗಿರುತ್ತೆ. ಆದರೆ ಮನೆಯವರು ಯಾರೂ ಕೂಡ ಈ ಒಂದು ಮಾತಿಗೆ ಒಪ್ಕೊಳ್ಳೋದಿಲ್ಲ. ಒಪ್ಕೊಳ್ಳದೆ ಮಾರನೇ ದಿವಸವೇ ಫಣಿಯಮ್ಮನ ಸಂಬಂಧಿಯಾಗಿದ್ದಂತಹ ದಾಕ್ಷಾಯಿಣಿಯ ತಲೆ ಕೂದಲನ್ನೆಲ್ಲ ತೆಗಿತಾರೆ. ಅದಾದ ನಂತರದಲ್ಲಿ ಆಕೆ ಗಂಡನ ಮನೆಯಲ್ಲೇ ಇರ್ತಾಳೆ. ಆಕೆ ಅದಾದ ನಂತರದಲ್ಲಿ ಬಸರಿ ಆಗ್ತಾಳೆ. ಅದು ತನ್ನ ಮೈದುನನಿಂದಲೇ ಆಕೆ ಬಸರಿಯಾಗಿದ್ದಾಳೆ ಅನ್ನುವಂತಹ ಒಂದು ವಿಚಾರ ಎಲ್ಲರಿಗೂ ಕೂಡ ಗೊತ್ತಾಗುತ್ತೆ. ಆಕೆಯನ್ನು ಬಹಿಷ್ಕಾರ ಹಾಕಬೇಕು, ಊರಿನಿಂದಲೇ ಆಕೆಯನ್ನು ಆಚೆ ಇಡಬೇಕು ಅಂತ ಹೇಳಿ ಊರಿನ ಒಂದಷ್ಟು ಜನ ಹಿರಿಯರೆಲ್ಲರೂ ಸೇರಿ ತೀರ್ಮಾನವನ್ನು ಕೈಗೊಳ್ತಾರೆ. ಈಕೆಗೆ ಬಹಿಷ್ಕಾರ ಹಾಕಬೇಕು ಅಂದರೆ ನಾವು ಶೃಂಗೇರಿಗೆ ಹೋಗಬೇಕು, ಶೃಂಗೇರಿಯಿಂದ ಆಕೆಗೆ ಬಹಿಷ್ಕಾರವನ್ನು ಹಾಕಿಸ್ಬೇಕು ಅಂತ ಹೇಳಿ ಊರಿನ ಹಿರಿಯರೆಲ್ಲರೂ ಕೂಡ ನಿರ್ಧಾರ ಮಾಡ್ತಾರೆ. ನೀವು ಬಹಿಷ್ಕಾರ ಹಾಕಿದರೆ ನಾನು ಕೂಡ ನಿಮಗೆ ಸರಿಯಾಗಿ ಪಾಠವನ್ನು ಕಲಿಸ್ತೇನೆ ಅಂತ ಹೇಳಿ ದಾಕ್ಷಾಯಿಣಿ ಆ ಎಲ್ಲ ಹಿರಿಯರಿಗೂ ಕೂಡ ಮಾತನಾಡ್ತಾಳೆ.
ನೀನು ಅಂದರೆ ನಾನು ಅನ್ನುವ ರೀತಿಯಲ್ಲೇ ಆಕೆ ಇರುವಂತಹ ಒಬ್ಬ ಗಟ್ಟಿಗಿತ್ತಿ ಹೆಣ್ಣು ಮಗಳಾಗಿರ್ತಾಳೆ. ಇಷ್ಟೆಲ್ಲ ಆದ ನಂತರದಲ್ಲಿ ಫಣಿಯಮ್ಮ ಯಾವ ವಿಚಾರಕ್ಕೂ ಕೂಡ ಆಕೆ ಮಧ್ಯದಲ್ಲಿ ಮುತ್ತುರಿಸ್ಕೊಂಡು ಹೋಗ್ತಾ ಇರೋದಿಲ್ಲ. ತಾನಾಯಿತು, ತನ್ನ ಕೆಲಸಗಳಾಯಿತು, ಹಾಡು ಹಸೆ ವ್ರತಗಳು, ಒಂದಷ್ಟು ಕಥೆಗಳನ್ನು ಹೇಳೋದು, ಕಥೆಗಳನ್ನು ಕೇಳೋದು, ಮನೆಯಲ್ಲಿ ಎಲ್ಲರಿಗೂ ಆಗುವಷ್ಟು ಕೆಲಸಗಳನ್ನು ಫಣಿಯಮ್ಮ ಒಬ್ಬಳೇ ಮಾಡಿಕೊಂಡು ಜೀವನವನ್ನು ಸಾಗಿಸ್ಕೊಂಡು ಹೋಗ್ತಾ ಇರ್ತಾಳೆ. ಹೀಗೆ ಒಂದು ದಿವಸ ನದಿಯ ದಂಡೆಯ ಹತ್ರ ಇರುವಂತಹ ಆಲದ ಮರದ ಕೆಳಗಡೆ ಹೋಗಿ ಸ್ನಾನಕ್ಕೆ ಅಂತ ಹೇಳಿ ಕೂತ್ಕೊಂಡಿರ್ತಾಳೆ. ಆಕೆ ಎಷ್ಟೋ ವರ್ಷಗಳಿಂದ ತಣ್ಣೀರಿನ ಒಂದು ಸ್ನಾನವನ್ನೇ ಮಾಡಿಕೊಂಡು ಬರ್ತಾ ಇರ್ತಾಳೆ. ತಣ್ಣೀರಿನ ಸ್ನಾನ ಅನ್ನುವಂಥದ್ದು ಫಣಿಯಮ್ಮನಿಗೆ ತುಂಬ ಸಹಜವಾಗಿರುವಂತಹ ಒಂದು ಪ್ರಕ್ರಿಯೆ ಆಗಿರುತ್ತೆ. ಇದೆಲ್ಲ ಆದ ನಂತರದಲ್ಲಿ ಅದು ಮಳೆಗಾಲದ ಒಂದು ಸಂದರ್ಭ ಆಗಿರೋದ್ರಿಂದ ನದಿಯ ನೀರು ಕೂಡ ಹೆಚ್ಚಿಗೆ ಆಗಿ ಆಲದ ಮರದವರೆಗೂ ಕೂಡ ನದಿಯ ನೀರು ಬಂದಿರತ್ತೆ. ಆಲದ ಮರದವರೆಗೂ ಬಂದಿರೋ ಕಾರಣದಿಂದಾಗಿ ಆಕೆ ಮರದ ಒಂದು ಕಟ್ಟೆಯನ್ನು ಹತ್ತಿಬಿಟ್ಟು ಕೂತ್ಕೊಂಡಿರ್ತಾಳೆ. ಅಷ್ಟೊತ್ತಿಗೆ ದೂರದಲ್ಲಿ ಒಂದು ತೆಪ್ಪದಲ್ಲಿ ಯಾರೋ ಬರ್ತಾ ಇರೋದು ಈಕೆಗೆ ಕಾಣಿಸುತ್ತೆ. ಕಾಣಿಸಿದಾಗ ಅದು ಯಾರು ಬರ್ತಾ ಇರೋದು ಅಂತ ಹೇಳಿ ಕೂತ್ಕೊಂಡು ಫಣಿಯಮ್ಮ ನೋಡೋದಕ್ಕೆ ಪ್ರಾರಂಭಿಸ್ತಾಳೆ. ಅದು ಆ ತೆಪ್ಪದಲ್ಲಿ ಬರ್ತಾ ಇರೋದು ತೆಪ್ಪವನ್ನು ಓಡಿಸ್ತಾ ಇದ್ದಂತಹ ಇಬ್ಬರು, ಅದರ ಜೊತೆಗೆ ಪ್ರೇಮಾಬಾಯಿ ಅನ್ನುವಂತಹ ಒಬ್ಬ ಹುಡುಗಿ ಅದರಲ್ಲಿ ಇರ್ತಾಳೆ. ಪ್ರೇಮಾಬಾಯಿ ಅವತ್ತಿಗೆ ಮಂಗಳೂರಿನ ಕ್ರಿಶ್ಚಿಯನ್ ಧರ್ಮಕ್ಕೆ ಸೇರಿದಂತಹ ಒಬ್ಬ ಹುಡುಗಿಯಾಗಿರ್ತಾಳೆ. ಆಕೆ ವೃತ್ತಿಯಲ್ಲಿ ಸೂಲಗಿತ್ತಿ ಅಂತ ಹೇಳಿ ಕರಿತೇವಲ್ಲ, ಆ ಸೂಲಗಿತ್ತಿಯ ಕೆಲಸವನ್ನ ಮಾಡ್ತಾ ಇರ್ತಾಳೆ. ಈ ಪ್ರೇಮಾಬಾಯಿಯ ಅಕ್ಕ ಮತ್ತು ತಂಗಿ ಇಬ್ಬರು ಕೂಡ ಕ್ರೈಸ್ತ ಶಾಲೆಗಳಲ್ಲಿ ಅವರು ಶಿಕ್ಷಕರಾಗಿ ಕೆಲಸವನ್ನ ಮಾಡ್ತಾ ಇರ್ತಾರೆ. ಪ್ರೇಮಾಬಾಯಿ ಬಂದ್ಬಿಟ್ಟು ಫಣಿಯಮ್ಮನನ್ನ ಭೇಟಿಯಾಗ್ತಾಳೆ. ಭೇಟಿಯಾದಂತಹ ನಂತರದಲ್ಲಿ ಊರಿನಲ್ಲಿ ಪುಟ್ಟಿ ಅನ್ನುವಂತಹ ಒಬ್ಬ ಸಣ್ಣ ಹುಡುಗಿ ಇರ್ತಾಳೆ. ಆ ಹುಡುಗಿಗೆ ಬಾಣಂತನದ ಅಂದರೆ ಹೆರಿಗೆಯ ನೋವು ಕಾಣಿಸ್ಕೊಂಡಿದೆ. ನಾನು ಎಷ್ಟೇ ಕಷ್ಟಪಟ್ಟರು ಕೂಡ ಆ ಹೆರಿಗೆ ಸುಸೂತ್ರವಾಗಿ ನಡೀತಾ ಇಲ್ಲ, ಏನು ಮಾಡಬೇಕು ಅಂತಲೇ ನನಗೆ ತೋಚ್ತಾ ಇಲ್ಲ ಅಂತ ಹೇಳಿ ಪ್ರೇಮಾಬಾಯಿ ತನ್ನ ಕಷ್ಟಗಳನ್ನೆಲ್ಲವನ್ನು ಕೂಡ ಫಣಿಯಮ್ಮನ ಹತ್ರ ಹೇಳ್ಕೊಳ್ತಾಳೆ. ಇದಾದ ನಂತರ ನೀನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯನೇ ಇಲ್ಲ, ನಾನು ನಿನ್ನ ಜೊತೆಗೆ ಬರ್ತೇನೆ, ಇಬ್ಬರು ಹೋಗಿ ಅವಳ ಒಂದು ಹೆರಿಗೆಯನ್ನು ಮಾಡೋಣ ಅಂತ ಹೇಳಿ ಫಣಿಯಮ್ಮ ಪ್ರೇಮಾಬಾಯಿ ಆ ತೆಪ್ಪವನ್ನು ಓಡಿಸೋವರ ಸಹಾಯ ತಗೊಂಡು ಅವರು ಹೊಳೆಯನ್ನು ದಾಟಿ ಆಚೆಗೆ ಹೋಗ್ತಾರೆ. ಹೋದ ನಂತರದಲ್ಲಿ ನಾನು ಕೆಲವೊಂದಷ್ಟು ಮಂತ್ರಗಳನ್ನೆಲ್ಲ ಹಾಕ್ತೇನೆ, ಮಂತ್ರಗಳನ್ನೆಲ್ಲ ಹಾಕಿದ ನಂತರದಲ್ಲಿ ಹೆರಿಗೆ ಅನ್ನುವಂಥದ್ದು ಸುಸೂತ್ರವಾಗತ್ತೆ ಅಂತ ಹೇಳಿ ಫಣಿಯಮ್ಮ ಇದ್ದಿಲು, ಅರಿಶಿಣದ ಬೇರು, ತೆಂಗಿನಕಾಯಿ ಈ ಥರ ಕೆಲವೊಂದಷ್ಟು ವಸ್ತುಗಳನ್ನು ಆ ಮನೆಯ ಹಿರಿಯರಿಂದ ಇಸ್ಕೊಳ್ತಾಳೆ. ಇಸ್ಕೊಂಡು ಒಂದಷ್ಟು ಮಂತ್ರವನ್ನು ಕೂಡ ಹಾಕ್ತಾಳೆ. ಮಂತ್ರವನ್ನೆಲ್ಲ ಹಾಕಿದ ನಂತರದಲ್ಲಿ ಆ ಹುಡುಗಿಗೆ ಕೇಳ್ತಾಳೆ. ಅಂದರೆ ಯಾರು ಹೆರಿಗೆ ನೋವಿನಿಂದ ಬಳಲ್ತಾ ಇರ್ತಾಳಲ್ಲ ಆ ಹುಡುಗಿಯನ್ನ ಫಣಿಯಮ್ಮ ನಿನಗೆ ಹೆಣ್ಣು ಮಗು ಬೇಕು ಅಥವಾ ಗಂಡು ಮಗು ಬೇಕು ಅಂತ ಕೇಳಿದಂತಹ ಸಂದರ್ಭದಲ್ಲಿ ಆ ಹುಡುಗಿ ಹೇಳ್ತಾಳೆ, ನನಗೆ ಅದಾಗಲೇ ಎರಡು ಹೆಣ್ಮಕ್ಳಿದ್ದಾರೆ, ಈಗಿನಿಂದಾದ್ರೂ ನನಗೆ ಗಂಡು ಮಗು ಆದರೆ ಒಳ್ಳೆದಿತ್ತು ಅನ್ನುವಂತಹ ಒಂದು ಭಾವನೆಯನ್ನು ಆ ಹುಡುಗಿ ವ್ಯಕ್ತಪಡಿಸ್ತಾಳೆ. ಹಾಗೆ ಮುಂದುವರೆದು ನೋಡಿದರೆ ಆ ಹುಡುಗಿಗೆ ಸುಸೂತ್ರವಾಗಿ ಹೆರಿಗೆ ಆಗುತ್ತೆ. ಹೆರಿಗೆ ಆದ ನಂತರದಲ್ಲಿ ಆಕೆ ಬಯಸಿದಂಗೆನೆ ಆಕೆಗೆ ಹೆಣ್ಣು ಮಗು ಕೂಡ ಆಗುತ್ತೆ. ಹೆಣ್ಣು ಮಗು ಅಲ್ಲ, ಗಂಡು ಮಗುವಿನ ಜನನ ಆಗುತ್ತೆ. ಗಂಡು ಮಗುವಿನ ಜನನ ಆದ ನಂತರದಲ್ಲಿ ಅಲ್ಲಿ ಅವಳು ವಾಪಸ್ ಹೊರಡ್ತಾಳೆ ಫಣಿಯಮ್ಮ. ವಾಪಸ್ ಹೊರಟಂತಹ ಸಂದರ್ಭದಲ್ಲಿ ಆ ದೋಣಿಯನ್ನು ಓಡಿಸ್ತಾ ಇದ್ದಂತಹ ಅಂಬಿಗರು ಅವರು ಆ ಮನೆಯ ಯಜಮಾನರ ಹತ್ರ ಹಣವನ್ನು ಕೇಳ್ತಾರೆ. ಅಂದರೆ ತೆಪ್ಪದಲ್ಲಿ ಕರ್ಕೊಂಡು ಹೋಗಿದ್ದು ಕರ್ಕೊಂಡು ಬಂದಿದ್ದಕ್ಕೆ ನಮಗೆ ಹಣ ಬೇಕು ಅಂತ ಹೇಳಿ ಹಣವನ್ನು ಕೇಳ್ತಾರೆ. ಆಗ ಆ ಮನೆಯ ಯಜಮಾನ ಕೊಡೋದಕ್ಕೆ ನಿರಾಕರಿಸ್ತಾರೆ. ನಿರಾಕರಿಸಿದಂತಹ ಒಂದು ಸಂದರ್ಭದಲ್ಲಿ ಅವರು ಈ ಫಣಿಯಮ್ಮ ಅವರಿಗೆ ಚೆನ್ನಾಗಿ ಬೈದು ಅವ್ರ ಹತ್ರ ದುಡ್ಡನ್ನು ಇಸ್ಕೊಳ್ಳುವಂತಹ ಒಂದು ಕೆಲಸವನ್ನು ಕೂಡ ಮಾಡ್ತಾಳೆ. ಇದಾದ ನಂತರದಲ್ಲಿ ವಾಪಸ್ ಕೋಣಂದೂರಿನಿಂದ ಆಕೆ ತನ್ನ ಹುಟ್ಟೂರಾದಂತಹ ಹೆಬ್ಬಲ್ಲಿಗೆಗೇನೆ ಹೋಗ್ತಾಳೆ. ಹೆಬ್ಬಲ್ಲಿಗೆಗೆ ಹೋದ ನಂತರದಲ್ಲಿ ಆಕೆ ಅವಳ ಅಣ್ಣ ಕೃಷ್ಣಪ್ಪನನ್ನು ಕೂಡ ಭೇಟಿ ಮಾಡ್ತಾಳೆ. ಕೃಷ್ಣಪ್ಪನೊಂದಿಗೆ ಕೆಲವೊಂದಷ್ಟು ಕಾಲವನ್ನು ಆಕೆ ಕಳೀತಾಳೆ. ಅದಾದ ನಂತರದಲ್ಲಿ ಅವಳ ಅಣ್ಣ, ನೀನು ಎಲ್ಲಿಗೂ ಹೋಗೋದು ಬೇಡ, ನಮ್ಮ ಮನೆಯಲ್ಲೇ ಇರು ಅಂತ ಹೇಳಿ ಒಂದು ಮಾತನ್ನ ಹೇಳ್ತಾರೆ. ಅದಕ್ಕೆ ಫಣಿಯಮ್ಮ, ನಾನು ಯಾವ ಮನೆಯಲ್ಲಿ ಹುಟ್ಟಿದ್ದೀನೋ ಆ ಮನೆಯಲ್ಲಿಯೇ ನಾನು ಸಾಯಬೇಕು ಅನ್ನುವಂತಹ ಒಂದು ಆಸೆ ನನಗಿದೆ, ಹಾಗಾಗಿ ನಾನು ನಿನ್ನ ಜೊತೆಗೆ ಇರೋದಿಲ್ಲ, ನಾನು ನನ್ನ ಮನೆಗೆ ನಾನು ವಾಪಸ್ ಹೋಗ್ತೇನೆ ಅಂತ ಹೇಳಿ ಆಕೆ ತನ್ನ ಮನೆಗೇನೆ ವಾಪಸ್ ಹೋಗ್ತಾಳೆ. ಅಲ್ಲಿ ಅವಳ ಅಣ್ಣನ ಮೊಮ್ಮಕ್ಕಳ ಜೊತೆಗೆ ಜೀವನವನ್ನು ಸಾಗಿಸೋದಕ್ಕೆ ಪ್ರಾರಂಭ ಮಾಡ್ತಾಳೆ. ಹೀಗೆ ಪ್ರತಿನಿತ್ಯ ಏನಾದರೂ ಒಂದು ಆಚರಣೆಗಳು, ವ್ರತಗಳು, ಊಟ ಉಪಚಾರ, ಬಂದವರಿಗೆ ಹೋದವರಿಗೆ ಮಾಡುವಂಥದ್ದು, ಮನೆಯಲ್ಲಿ ಸಾಕಷ್ಟು ಶುಭ ಕಾರ್ಯಗಳು ಆವಾಗವಾಗ ನಡೀತಾನೆ ಇರುತ್ತೆ. ಈ ಎಲ್ಲ ಕಾರ್ಯಗಳಲ್ಲಿ ಕೂಡ ಫಣಿಯಮ್ಮ ತುಂಬ ಚುರುಕಾಗಿ ಪಾಲ್ಗೊಳ್ತಾ ಇರ್ತಾಳೆ. ಆದರೆ ಮೊದಲಿನಷ್ಟು ಆಕೆಗೆ ಈಗ ಕೆಲಸಗಳನ್ನು ಮಾಡೋದಕ್ಕೆ ಆಗ್ತಾ ಇರೋದಿಲ್ಲ. ಅಂದರೆ ಅವಳ ದೇಹ ಕೆಲಸವನ್ನು ಮಾಡೋದಕ್ಕೆ ಸ್ಪಂದಿಸ್ತಾ ಇರೋದಿಲ್ಲ. ಅದಾದಮೇಲೆ ಸುಮಾರು 100 ವರ್ಷ ಫಣಿಯಮ್ಮನಿಗೆ ವಯಸ್ಸು ದಾಟಿಬಿಟ್ಟಿರುತ್ತೆ. ಅದಾದ್ರೂ ಕೂಡ ಆಕೆ ತನ್ನ ಒಂದು ಆಹಾರದ ಕ್ರಮದಲ್ಲಿ ಯಾವ ರೀತಿಯಲ್ಲಿ ಕೂಡ ವ್ಯತ್ಯಾಸವನ್ನು ಮಾಡಿಕೊಂಡಿರೋದಿಲ್ಲ.
ಹೀಗೆ ಎಲ್ಲರಿಗೂ ಕೂಡ ತನ್ನ ಜೀವನದ ಕಥೆಗಳನ್ನು, ತನ್ನ ಜೀವನದ ನೋವು ನಲಿವುಗಳನ್ನು ಕೇಳಿದವರ ಜೊತೆಗೆ ಎಲ್ಲರ ಜೊತೆಗೂ ಕೂಡ ಹಂಚಿಕೊಂಡು ತನ್ನ ಕೆಲಸವನ್ನು ಮಾಡಿಕೊಂಡು ಫಣಿಯಮ್ಮ ಹೋಗ್ತಾ ಇರ್ತಾಳೆ. ಹೀಗೆ ಎಲ್ಲ ಇರುವಂತಹ ಒಂದು ಸಂದರ್ಭದಲ್ಲಿ ಅವತ್ತು ವೈಕುಂಠ ಏಕಾದಶಿ ಇರುತ್ತೆ. ವೈಕುಂಠ ಏಕಾದಶಿ ದಿವಸ ತನ್ನ ಬೆಳಗಿನಿಂದ ಸಂಜೆವರೆಗೂ ಕೂಡ ಎಲ್ಲ ಕೆಲಸಗಳನ್ನು ಕೂಡ ಫಣಿಯಮ್ಮ ಮುಗಿಸ್ತಾಳೆ. ಕೆಲಸಗಳನ್ನು ಮುಗಿಸ್ಬಿಟ್ಟು ಸಂಜೆ ಹೋಗಿ ತುಳಸಿ ಕಟ್ಟೆಯ ಹತ್ರ ಕೂತ್ಕೊಂಡು ಒಂದಷ್ಟು ಜಪವನ್ನು ಮಾಡಬೇಕು ಅಂತ ಹೇಳಿ ಜಪ ಮಾಡೋದಕ್ಕೆ ಪ್ರಾರಂಭಿಸ್ತಾಳೆ. ಆಗ ಜಪವನ್ನು ಮಾಡ್ತಾ ಮಾಡ್ತಾ ಅಲ್ಲೇ ಆಕೆ ಕುಸಿದು ಬೀಳ್ತಾಳೆ. ಕುಸಿದು ಬಿದ್ದಂತಹ ನಂತರದಲ್ಲಿ ಮನೆಯಲ್ಲಿರುವಂತಹ ಒಂದು ಹುಡುಗಿ ಓಡ್ ಬಂದು ಅದನ್ನು ನೋಡಿದಾಗ ಅವಳ ಪ್ರಾಣ ಅದಾಗಲೇ ಅಲ್ಲಿ ಹಾರಿ ಹೋಗಿರುತ್ತೆ. ಅವಳು ಆ ಹುಡುಗಿ ತನ್ನ ಅಪ್ಪ ಅಮ್ಮನನ್ನ ಕರೆದು ಆ ಒಂದು ಜೀವ ಹೋಗಿರೋದನ್ನ ಅವರೆಲ್ಲರೂ ಕೂಡ ಅಲ್ಲಿ ಖಾತ್ರಿ ಮಾಡ್ಕೊಳ್ತಾರೆ. ಅವಳ ಮೊಮ್ಮಗನೇ, ಅಂದರೆ ಅವಳ ಫಣಿಯಮ್ಮನ ಅಣ್ಣನ ಮೊಮ್ಮಗ ಅವಳ ಚಿತೆಗೆ ಬೆಂಕಿಯನ್ನು ಕೂಡ ಸ್ಪರ್ಶ ಮಾಡ್ತಾರೆ. ಹೀಗೆ ಸುಮಾರು 112 ವರ್ಷಗಳ ಸುದೀರ್ಘವಾದಂತಹ ಒಂದು ಜೀವನವನ್ನು ನಡೆಸಿದಂತಹ ಫಣಿಯಮ್ಮ ಇವತ್ತಿಗೂ ಕೂಡ ಎಷ್ಟೋ ಜನ ಹೆಣ್ಣು ಮಕ್ಕಳಿಗೆ ಮಾದರಿ ಆಗ್ತಾಳೆ. ಯಾವ ಒಂದು ಆಸೆ ಆಡಂಬರವೂ ಇಲ್ಲದೆ ಒಂದು ನಿರ್ಲಿಪ್ತವಾದಂತಹ ಜೀವನವನ್ನು ಸಾಗಿಸಿದಂತಹ ಫಣಿಯಮ್ಮ ನಮ್ಮೆಲ್ಲರಿಗೂ ಕೂಡ ಒಂದು ಹೆಮ್ಮೆ ಆಗಬೇಕು. ಇದಿಷ್ಟು ಫಣಿಯಮ್ಮ ಕಾದಂಬರಿಯ ಕುರಿತು ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.